ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆ ಎಸ್ ನೂರುಲ್ಲಾ.
ಹಾದಿಗೆರೆ ಸರ್ಕಾರಿ ಕನ್ನಡ ಶಾಲೆಗೆ ಶಬರಿ ಜನಸೇವಾ ಟ್ರಸ್ಟ್ ವತಿಯಿಂದ ಉಚಿತ ನೋಟ್ ಪುಸ್ತಕ ಹಾಗೂ ಲೇಖನ ಸಾಮಗ್ರಿಗಳ ವಿತರಣೆ. ಚಿಂತಾಮಣಿ ನಗರದ ಶಬರಿ ಜನಸೇವಾ ಟ್ರಸ್ಟ್ ವತಿಯಿಂದ ತಾಲೂಕಿನ ಹಾದಿಗೆರೆ ಗ್ರಾಮದ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ನೋಟ್ ಪುಸ್ತಕ ಹಾಗೂ ಲೇಖನ ಸಾಮಗ್ರಿಗಳನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಎನ್ ವಿ ಶ್ರೀನಿವಾಸನ್ ರವರು ಮಾತನಾಡಿ, ಬೆವರಿನ ದುಡಿಮೆಯಲ್ಲಿ ಸಂಪಾದಿಸಿದ ಹಣದಲ್ಲಿ ದಾನ ಧರ್ಮ ಮಾಡಿದರೆ ಅದಕ್ಕೆ ಸಾರ್ಥಕತೆ ಇರುತ್ತದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಶಬರಿ ಜನಸೇವಾ ಟ್ರಸ್ಟಿನ ಸಂಸ್ಥಾಪಕ ಅಧ್ಯಕ್ಷರಾದ ಶಬರೀಶ್ ರವರು ಕಡು ಬಡತನದಲ್ಲಿ ಹುಟ್ಟಿದವರಾಗಿದ್ದು, ಬಡತನದಿಂದಾಗಿ ವಿದ್ಯಾಭ್ಯಾಸಕ್ಕೆ ಆಗುವ ಅಡೆತಡೆಗಳ ಬಗ್ಗೆ ಸಾಕಷ್ಟು ಅನುಭವ ಪಡೆದವರಾಗಿದ್ದಾರೆ. ಈಗ ಅವರು ಕ್ಷೌರಿಕ ವೃತ್ತಿಯನ್ನು ಮಾಡುತ್ತಿದ್ದು, ಅದರಲ್ಲಿ ಸಂಪಾದಿಸಿದ ಸ್ವಲ್ಪ ಹಣವನ್ನು ಉಳಿಸಿ ಸಮಾಜ ಸೇವಾ ಕಾರ್ಯಗಳಿಗೆ ಬಳಸು ಬಳಸುತ್ತಿರುವುದು ಮಾನವೀಯತೆಯ ಕೈಗನ್ನಡಿಯಾಗಿದೆ ಎಂದು ನುಡಿದರು. ಮಕ್ಕಳು ದಾನಿಗಳು ನೀಡಿದ ಕೊಡುಗೆಗಳನ್ನು ಸದ್ಬಳಕೆ ಮಾಡಿಕೊಂಡು ಶ್ರದ್ಧಾಭಕ್ತಿಯಿಂದ ಓದಿ ಉನ್ನತ ಸ್ಥಾನಮಾನಗಳನ್ನು ಪಡೆದು ಅವರೂ ಸಹ ಮುಂದಿನ ದಿನಗಳಲ್ಲಿ ಇತರರಿಗೆ ಸಹಾಯ ಮಾಡುವಂತಾಗಬೇಕೆಂದು ಹೇಳಿದರು. ಅವರ ಸೇವಾ ಕಾರ್ಯಗಳು ನಿರಂತರವಾಗಿರಲೆಂದು ಶುಭ ಹಾರೈಸಿದರು. ಟ್ರಸ್ಟಿನ ಅಧ್ಯಕ್ಷರಾದ ಶಬ್ರೀರವರು ಮಾತನಾಡಿ, ತಾನು ಇಂತಹ ಸೇವಾ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳಲು ತನ್ನ ಅಣ್ಣನ ಸಲಹೆ ಮತ್ತು ಸಹಕಾರಗಳು ಮುಖ್ಯ ಕಾರಣವೆಂದು ಇದುವರೆಗೂ ಟ್ರಸ್ಟಿನ ವತಿಯಿಂದ ಮಾಡಿರುವ ಸೇವಾ ಕಾರ್ಯಗಳ ಕುರಿತು ವಿವರಿಸಿದರು. ಸಮಾಜದ ಯಾವುದೇ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗದೆ ವಿದ್ಯಾವಂತರಾಗಿ ಸತ್ಪ್ರಜೆಗಳಾಗಿ ಬಾಳಬೇಕಾಗಿದೆ ಎಂದು, ಇದಕ್ಕೆ ಎಲ್ಲರ ಸಹಕಾರವೂ ಬೇಕಾಗಿದೆ ಎಂದು ಹೇಳಿದರು. ದೊಡ್ಡಗಂಜೂರು ಕ್ಲಸ್ಟರ್ನ ಸಿಆರ್ಪಿಯಾದ ಎನ್ ಕೆ ನರಸಿಂಹಪ್ಪನವರು ಮಾತನಾಡಿ, ಶಬರಿ ಜನಸೇವಾ ಟ್ರಸ್ಟಿನ ಸೇವಾ ಕಾರ್ಯಗಳ ಬಗ್ಗೆ ಅಪಾರ ಮೆಚ್ಚುಗೆ ವ್ಯಕ್ತಪಡಿಸಿದರು. ಎಸ್ಡಿಎಂಸಿ ಅಧ್ಯಕ್ಷೆ ಆಶಾರಾಣಿ ಅಧ್ಯಕ್ಷತೆ ವಹಿಸಿದ್ದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶ್ರೀಮತಿ ಅಂಬಿಕಾ ತುಳಸಿ ಕೃಷ್ಣ, ಮುಖ್ಯ ಶಿಕ್ಷಕರಾದ ಎನ್ ವಿ ಮುನಿಯಪ್ಪ, ಶಿಕ್ಷಕಿಯರಾದ ಮಂಜುಳಾ, ಆಶಾ, ಟ್ರಸ್ಟಿನ ಹಿತೈಷಿಗಳಾದ ಮಂಜುನಾಥ್, ವಿಶ್ವನಾಥ್, ಸಂತೋಷ್, ಪೋಷಕರು ಉಪಸ್ಥಿತರಿದ್ದರು. ಶಾಲೆ ವತಿಯಿಂದ ಟ್ರಸ್ಟಿನ ಅಧ್ಯಕ್ಷರಾದ ಶಬರೀಶ್ ರವರನ್ನು ಸನ್ಮಾನಿಸಲಾಯಿತು.
ಕಮಲದ ಮೇಲೆ ಕುಳಿತಿರುವೆ, ಕಮಲದ ಮೇಲೆ ಕುಳಿತಿರುವೆ, ಕೈಯಲ್ಲಿ ವೀಣೆಯ ಹಿಡದಿರುವೆ, ಕೈಯಲ್ಲಿ ವೀಣೆಯ ಹಿಡದಿರುವೆ, ದೇವಿಯ ಸರಸ್ವತಿಯೇ, ಕರುಣಿಸು ದೇವಿಯ ಸರಸ್ವತಿಯೇ, ನಿನ್ನಯ ವಾಹನ ನವಿಲಮ್ಮ.
ಇಂಥ ಒಂದು ಒಳ್ಳೆ ಮನಸ್ಸು ಮಾಡಿಕೊಟ್ಟು ನಮ್ಮ ಶಾಲೆಗೆ ನಮ್ಮ ವಿದ್ಯಾರ್ಥಿಗಳು ಚೆನ್ನಾಗಿ ಓದಿ ಭವಿಷ್ಯದಲ್ಲಿ ಮುಂದೆ ಬರಲಿ ಅಂತ ಎಲ್ಲರೂ ಆ ಥರ ಯೋಚನೆ ಮಾಡೋದಿಲ್ಲ. ನೂರು ಜನಕ್ಕೆ ಒಬ್ಬರೋ ಇಬ್ಬರು ಮಾತ್ರ ಆ ಥರ ಥಿಂಕ್ ಮಾಡ್ತಾರಲ್ವಾ? ಅಂತ ಒಳ್ಳೆಯ ವ್ಯಕ್ತಿಗಳು ನಮ್ಮ ಶಾಲೆಗೆಲ್ಲ ಹಲವಾರು ಶಾಲೆಗಳಿಗೆ ಇದೇ ರೀತಿ ಪುಸ್ತಕಗಳು, ಬುಕ್ಕು, ಪೆನ್ ಈ ಥರ ಇದೆಲ್ಲ ಎಲ್ಲ ಅನುಕೂಲ ಮಾಡಿಕೊಟ್ಟು ಮಕ್ಕಳು ಮುಂದೆ ಬರಲಿ ಅಂತ ಎಲ್ಲರಷ್ಟು ಹೆಲ್ಪ್ ಮಾಡಿದಂತಹ ನಮ್ಮ.
ಶಾಲೆಯಲ್ಲಿ ಲೇಖನ ಸಾಮಗ್ರಿಗಳನ್ನು ವಿತರಣೆ ಮಾಡ್ತಿರುವಂಥದ್ದು ತುಂಬ ಸಂತೋಷದ ಸಂಗತಿ. ಈಗಾಗಲೇ ಅವರು ಶ್ರೀನಿವಾಸಪುರ ಶಾಲೆಯಲ್ಲಿ, ದೇವಪಲ್ಲಿ ಶಾಲೆಯಲ್ಲಿ, ಕಾಗತಿ ಪ್ರೌಢಶಾಲೆ, ಹೀಗೆ ಹಲವಾರು ಕಡೆ ಲೇಖನ ಸಾಮಗ್ರಿಗಳನ್ನು ವಿತರಣೆ ಮಾಡಿದ್ದು, ಅವ್ರ ಜೊತೆ ನಾನು ಸಹ ಅಲ್ಲಿ ಭಾಗವಹಿಸಿರೋದು ನನ್ನ ಅದೃಷ್ಟ ಅಂತ ಭಾವಿಸ್ತಾ, ಇವತ್ತು ಇವರು ಲೇಖನ ಸಾಮಗ್ರಿಗಳನ್ನು ಇಲ್ಲಿ ಇಲ್ಲಿನ ಶಾಲೆಯವರ ಒಂದು ಆಸೆಯಂತೆ ಇಲ್ಲಿ ಅವರು ಲೇಖನ ಸಾಮಗ್ರಿಗಳನ್ನು ವಿತರಣೆ ಮಾಡ್ತಾ ಇದ್ದಾರೆ. ಆತ್ಮೀಯರೇ, ಮಕ್ಕಳೇ, ನೋಡಿ, ಶಬರಿ ಅವರು ಯಾವುದೇ ಸರ್ಕಾರಿ ನೌಕರರಲ್ಲ ಅಥವಾ ಯಾವುದೇ ಸಂಪಾದನೆ ಬರೋ ಸಂಪಾದನೆ ಬರುವಂಥ ಒಂದು ಹಿನ್ನೆಲೆ ಉಳ್ಳವರು ಅಲ್ಲ ಅವರು. ಅವರು ಜನರಿಗೆ ತಲೆಗೆ ಕ್ಷೌರ ಮಾಡುವಂಥ ಕೆಲಸನ ಮಾಡ್ತಾ ಇರುವಂಥವ್ರು. ಅವರು ತನ್ನ ಸ್ವಂತ ಕಷ್ಟದಿಂದ ಅವರ ಬೆವರಿನ ಫಲದಲ್ಲಿ ಉಳಿಸಿರುವಂಥ
ಇರಲಿ ಬಿಡಿ.
ಹಣದಲ್ಲಿ ನಿಮಗೆ ಈ ಒಂದು ಲೇಖನ ಸಾಮಗ್ರಿಗಳು, ಪುಸ್ತಕ, ಪೆನ್ನು, ಜಾಮೆಟ್ರಿ ಬಾಕ್ಸು ಇಂಥದ್ದೆಲ್ಲ ಅವ್ರು ಕೊಡ್ತಿದ್ದಾರೆ. ನೋಡಿ, ಅವ್ರಿಗೆ ಇದು ಇಂತಹ ಒಂದು ಬುದ್ಧಿ ಎಲ್ರಿಗೂ ಬರ್ತಾ ಇಲ್ಲ. ಹಣ ಉಳ್ಳವರಿದ್ದಾರೆ, ದಂಡಿಯಾಗಿದ್ದವರಿದ್ದಾರೆ, ಸರ್ಕಾರಿ ಸಂಬಳ ಬರುವಂತಿದ್ದಾರೆ, ಬೇರೆ ಬೇರೆ ಮೂಲಗಳಿಂದ ಹಣ ಬರೋರಿದ್ದಾರೆ. ಆದರೆ ಇಂತಹ ಒಂದು ಸೇವಾ ಮಾನವ ಭಾವನೆ ಇರೋದು ಕೆಲವ್ರಿಗೆ ಮಾತ್ರ ಅನ್ನೋದು ನಾವು ಶಬರಿಯಿಂದ ನೋಡಿ ತಿಳ್ಕೊಬೋದು. ನೋಡಿ, ಅವ್ರು ಕಷ್ಟಪಟ್ಟು ಅವರ ಬೆವರಿನ ಫಲ ನಿಮ್ಗೆ ಕೊಡ್ತಿದ್ದಾರೆ. ಯಾಕೆ ನಿಮ್ಗೆ ಕೊಡ್ತಾ ಇದ್ದಾರೆ ಅಂತಂದ್ರೆ, ನೋಡು, ಅವರು ಶಾಲೆ ನಿಮ್ಮಂಗೆ ಶಾಲೆಗೆ ಹೋಗುವಾಗ ತುಂಬ ಬಡತನದಿಂದ ಅವ್ರು ಬೆಳೆದಿರುವಂಥವ್ರು. ಅವ್ರಿಗೆ ಪುಸ್ತಕ ಪೆನ್ನುಗೂ ಕಷ್ಟ ಇತ್ತು ಆಗಿನ ಪರಿಸ್ಥಿತಿಗಳಲ್ಲಿ. ಅವರು ನಾನು ಕೊಂಡು ನಾನಿವಾಗ ಏನೋ ಕಷ್ಟಪಟ್ಟು ಕೂಲಿ ಮಾಡಿಕೊಂಡು ನನ್ನ ಕೆಲಸ ಮಾಡ್ಕೊಂಡು ನಾಲ್ಕು ಹಣ ಸಂಪಾದನೆ ಮಾಡ್ತಾ ಇದ್ದೀನಿ, ಆದರೆ ನಾನು ಶಾಲೆಗೆ ಹೋಗುವಾಗ ನಾನು ಪಟ್ಟಿರೋ ಕಷ್ಟ ಇನ್ನೊಬ್ರಿಗೆ ಬರಬಾರ್ದು ಅಂತ ಹೇಳ್ಬಿಟ್ಟು ವಿಶೇಷವಾಗಿ ಸರ್ಕಾರಿ ಶಾಲೆಗಳಿಗೆ ಬಡ ಮಕ್ಕಳೇ ಬರುವಂಥದ್ದು, ಬಡ ಕುಟುಂಬಗಳಿಂದ ಬರುವಂಥದ್ದು ಮತ್ತು ಗ್ರಾಮೀಣ ಪ್ರದೇಶಗಳಿಂದ ಬರುವಂಥವ್ರು ಮಕ್ಕಳು, ಅಪ್ಪ ಅಮ್ಮಂದ್ರೆಲ್ಲ ಕೂಲಿ ನಾಲಿ ಮಾಡಿ ಜೀವನ ಮಾಡುವಂಥವ್ರು. ಅಂಥ ಮಕ್ಕಳಿಗೆ ನನ್ನ ಕೈಯಿಂದ ಏನಾದರೂ ಸ್ವಲ್ಪ ಆದರೂ ಸಹಾಯ ಮಾಡೋಣ ಅನ್ನೋ ಉದ್ದೇಶ ಇಟ್ಕೊಂಡು ಅವರು ಈ ಒಂದು ಉತ್ತಮವಾದ ಕೆಲಸವನ್ನು ಮಾಡ್ತಿದ್ದಾರೆ. ಈ ಒಂದು ಕೆಲಸವನ್ನು ಅವರು ನಿಮಗೆ ಕೊಟ್ಟಿರುವಂಥ ಈ ಪುಸ್ತಕ, ಪೆನ್ನು ನೀವು ಸದುಪಯೋಗ ಪಡಿಸ್ಕೋಬೇಕು. ಮುಂದೆ ನೀವು ಏನಾದರೂ ಒಳ್ಳೆಯ ಶಿಕ್ಷಣ ಪಡ್ಕೊಂಡು ನೀವು ಹಣ ಸಂಪಾದನೆ ಮಾಡೋರು ಅಥವಾ ದುಡ್ಡು ಸಂಪಾದನೆ ಮಾಡೋರು ಆದಾಗ ನೀವು ಸಹ ಹೀಗೆ ನಾಲ್ಕು ಜನ ಮಕ್ಕಳಿಗೆ ನಿಮ್ಮ ಕೈಲಾದ ಸಹಾಯನ ಅವ್ರಿಗೆ ಮಾಡಬೇಕು. ಇವತ್ತಿಂದ ನಿಮ್ಗೆ ಆ ಬುದ್ಧಿ ಬರಬೇಕು, ನಿಮ್ಮ ಮನಸ್ಸಲ್ಲಿ ಆ ಒಂದು ಆಲೋಚನೆ ಇವತ್ತಿಂದಾನೇ ಬರಬೇಕು. ನಾನು ಚೆನ್ನಾಗಿ ಓದಬೇಕು, ಆ ಅಣ್ಣವ್ರು ನಮಗೆ ಬುಕ್ ಕೊಟ್ಟಂಗೆ ಪೆನ್ ಕೊಟ್ಟಂಗೆ ನಾನು ಓದಿ ಸಂಪಾದನೆ ಮಾಡಿದ ಮೇಲೆ ನಾನು ನಾಲ್ಕು ಜನ ಮಕ್ಕಳಿಗೆ ಇಂಥ ಒಂದು ಸಹಾಯವನ್ನು ಮಾಡಬೇಕು ಅನ್ನೋ ಬುದ್ಧಿ ನಿಮ್ಗೆ ಬರಬೇಕು ಅಂತ ಉದ್ದೇಶ ಇಟ್ಕೊಂಡು ಅವ್ರು ಈ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ನಾವು ಅವ್ರ ಬಗ್ಗೆ ಹೇಳ್ಬೇಕಾದ್ರೆ ಕರೋನಾ ಬಂದಿದ್ದು ಎಲ್ರಿಗೂ ಗೊತ್ತಿದೆಯಾ? ಆವಾಗ ನಾವು ಮನೆಯಿಂದ ಆಚೆನೆ ಬರ್ತಿರ್ಲಿಲ್ಲ, ಎಲ್ಲ ಮಾಸ್ಕ್ ಹಾಕೊಂಡು ಮನೆ ಒಳಗಡೆ ಸೇರ್ಕೊಂಡಿದ್ವಿ. ಆದರೆ ಅವರು ಆ ಆದ ಸಂದರ್ಭದಲ್ಲೂ ಅವರು ಮನೆ ಒಳಗಡೆ ಇರಲಿಲ್ಲ. ಅವರು ದೂರ ದೂರ ಊರುಗಳಿಗೆ ಹೋಗಿ ಅನಾಥಾಶ್ರಮಗಳು, ಬಸ್ ಸ್ಟ್ಯಾಂಡ್ಗಳು, ಬೀದಿಗಳು, ಬೇರೆ ಎಲ್ಲಾದರೂ ಮರ್ತು ಕೆಳಗಿರುವಂಥ ಅನಾಥರು, ಮುದುಕರು, ನಾವು ನೋಡಿದ್ರೆ ಅಯ್ಯೋ ಇವ್ರು ಚೆನ್ನಾಗಿಲ್ಲ ಅಂತ ನಾವು ಭಾವಿಸ್ತೀವಲ್ಲ, ಅಂಥವ್ರಿಗೆ ಹೋಗಿ ಕಟಿಂಗ್ ಮಾಡಿ ಬಂದಿರುವಂಥದ್ದು ಸುಮಾರು ಮೂವತ್ತೈದು ಮೂವತ್ತಾರು ಅನಾಥಾಶ್ರಮಗಳು ಇವತ್ತೂ ಸಹ ಮಂಗಳವಾರದೊತ್ತು ಹೋಗಿ ಉಚಿತವಾಗಿ ಅವರು ಕ್ಷೌರಿಕ ಮಾಡಿಕೊಂಡು ಬರ್ತಾರೆ. ಅಂತಹ ಒಂದು ಉದಾತ್ತ ಗುಣಗಳನ್ನು ಇಟ್ಕೊಂಡಿರುವಂಥವ್ರು. ಹಾಗಾಗಿ ನೀವುಗಳು ಸಹ ಒಂದು ಒಳ್ಳೆಯವರಾಗಬೇಕು, ಚೆನ್ನಾಗಿ ಓದಬೇಕು. ಚೆನ್ನಾಗಿ ಓದಿ ನಿಮ್ಮ ಶಾಲೆಗೆ, ನಿಮ್ಮ ಅಪ್ಪ ಅಮ್ಮಗೆ, ನಿಮ್ಮ ಶಿಕ್ಷಕರಿಗೆ ನೀವು ಒಳ್ಳೆಯ ಹೆಸರನ್ನು ತರಬೇಕು, ನೀವು ಚೆನ್ನಾಗಿ ಓದಬೇಕು ಅಂತ ಹೇಳ್ತಾ ನನಗೆ ಇಲ್ಲಿ ಕರೆದು ನಾಲ್ಕು ಮಾತಾಡೋ ಅವಕಾಶ ಕೊಟ್ಟಂತಹ ವೇದಿಕೆಗೆ ಮತ್ತು ಶಬರಿ ಜನ ಸೇವಾ ಟ್ರಸ್ಟ್ನವ್ರಿಗೂ ಸಹ ನಾನು ಅನಂತ ಅನಂತ ಧನ್ಯವಾದಗಳನ್ನು.
ನಲ್ವತ್ತು ಸಾವಿರ ಕಟಿಂಗ್ ಮಾಡಿರ್ತೀನಿ. ಅದೇ ತರಹ ಬೀದಿಯಲ್ಲಿರುವಂಥ ನಿರ್ಗತಿಯರಿಗೆ ಅನ್ನ ಕೊಡೋದಾಗಲಿ, ಮತ್ತು ನಮ್ಮ ಸರ್ಕಾರಿ ಶಾಲೆಯಲ್ಲಿ ಓದುವಂಥ ಬಡ ಮಕ್ಕಳಿಗಾಗಲಿ, ಬಿ ದೇವಸ್ಥಾನದ ಹತ್ರ ಇದ್ದ ನಿರ್ಗತಿಯರಿಗೆ ಊಟ ಕೊಡೋದಾಗಲಿ, ಇನ್ನು ನಮ್ಮ ಶಬರಿ ಜನಸೇವಾ ಸುಮಾರು ವರ್ಷಗಳಿಂದ ಸಮಾಜ ಸೇವೆ ಮಾಡ್ತಾ ಬಂದ್ ಬಂದಿದೆ. ಅದಕ್ಕೆ ಅದಕ್ಕೆಲ್ಲ ಕಾರಣರಾದಂತಹ ಒಂದು ಗಣ್ಯ ವ್ಯಕ್ತಿ ನಮ್ಮ ಅಣ್ಣ ಅವರು. ಈ ಈ ಸೇವೆಗೆಲ್ಲ ಮೊದಲು ಕಾರಣಕರ್ತರೇ ಅವರು. ಅವರಿಂದನೇ ಈ ಸುಮಾರು ವರ್ಷಗಳಿಂದ ಈ ಸೇವೆ ಈ ಥರ ಎಲ್ಲ ಮಾಡ್ಕೊಂಡು ಬರ್ತಾ ಇರೋದು. ಮೊದಲು ನಮಗೆ ಒಂದು ಬುದ್ಧಿವಾದ ಹೇಳ್ಕೊಟ್ಟಿದ್ದೆ ನಮ್ಮ ಅಣ್ಣ ಅವರು. ಅವರಿಂದನೇ ಈ ಕಾರ್ಯಕ್ರಮ, ನಮ್ಮ ಸರ್ವೀಸು ಈ ಥರ ಇದೆ. ನೋಡಿ ಮಕ್ಕಳೇ, ನೀವು ಮುಂದಿನ ದಿನಗಳಲ್ಲಿ ಇವಾಗ ಚೆನ್ನಾಗಿ ಓದಿ ನಿಮ್ಮ ಸ ತಂದೆ ತಾಯಿಗೆ ಒಂದು ನಿಮ್ಮ ತಂದೆ ತಾಯಿಗೆ ಹೇಳ್ದಂಗೆ ಕೇಳಿ. ನಿಮ್ಮ ತಂದೆ ತಾಯಿ ಮೊದಲು ಗುರುಗಳು ನಿಮಗೆ, ಹೌದಾ? ಹೌದಲ್ಲ? ನಿಮ್ಮ ತಂದೆ ತಾಯಿ ಗಾರೆ ಕೆಲ್ಸಕ್ಕೆ ಹೋಗ್ತಾರೆ, ಬೇರೆ ಬೇರೆ ಕೆಲ್ಸಕ್ಕೆ ಹೋಗ್ತಾರೆ, ನಿಮ್ಗೆ ಎಷ್ಟು ಚೆನ್ನಾಗಿ ನೋಡ್ಕೊಂತಾರೆ. ಅದೇ ತರಹ ನಿಮ್ಮ ನಾವು ಬಡ ಕುಟುಂಬದಿಂದ ಬಂದು ನಾವು ಏನನ್ನ ಓದಬೇಕು, ಚೆನ್ನಾಗಿ ದೊಡ್ಡ ದೊಡ್ಡವರಾಗಿ ನಾವು ದೊಡ್ಡ ಮಟ್ಟಕ್ಕೆ ಹೋಗ್ಬೇಕಂದ್ರೆ ನಮ್ಗೆ ವಿದ್ಯೆನೇ ಒಂದು ಹತ್ರ, ಹೌದಲ್ಲ? ಆ ಥರ ನಾವು ಚೆನ್ನಾಗಿ ಓದಬೇಕು. ಮುಂದಿನ ದಿನಗಳಲ್ಲಿ ನೀವು ಒಂದು ಗಣ್ಯ ವ್ಯಕ್ತಿಗಳಾಗಿ ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತಾರೆ.
ಸೇವೆ ಇದೆ ನೋಡಿ, ಅವರು ಹಿಂದಿನ ಕಾಲದ ನೆನೆಸ್ಕೊಂತ ಇದಾರಲ್ಲ, ಅದು ನಮಗೆ ತುಂಬಾ ಇದು. ಯಾಕಂದ್ರೆ ಅವರಪ್ಪ ಮಾಡಿರ್ತಕ್ಕಂಥ ಕೆಲಸ ಮಾಡಬಾರ್ದು, ನಾವು ಮಕ್ಕಳಿಗೆ ಏನೋ ಒಂದು ಕೊಡಬೇಕು. ನಮ್ಮಪ್ಪ ದುಡ್ಡಿದ್ರೆ ಅವರಪ್ಪ ಪಾಪ ಚೆನ್ನಾಗಿ ಓದಿಸ್ತಾ ಇದ್ರು ಅದು ನೀವು ಕಷ್ಟಪಡಬಾರ್ದು, ನಿಮಗೂ ಅದನ್ನ ನಾನು ಸೇವೆ ಮಾಡಬೇಕು ಅಂತೇಳಿ ನೋಡಿ ಅದಕ್ಕೆ ಸಹಾಯ ಮಾಡ್ತಾ ಇದ್ದಾರೆ. ಅವ್ರ ವಿದ್ಯೆ ಚೆನ್ನಾಗಾಗ್ಲಿ. ನೀವು ವಿದ್ಯೆ ಕಲಿತ್ರೆ ಬಡತನ ತನ್ನಷ್ಟು ತಾನೇ ನಿರ್ಮೂಲನೆ ಆಗುತ್ತೆ. ವಿದ್ಯೆ ಇಲ್ಲದೆ ಇರ್ತಕ್ಕಂಥವ್ರೇ ಪಾಪ ಭಿಕ್ಷೆ ಬೇಡ್ತಾ ಇರೋದು. ಆ ಭಿಕ್ಷೆ ಬೇಡವ್ರಿಗೆ ಅವರು ಊಟ ಕೊಡ್ತಾರೆ. ಯಾಕಂದ್ರೆ ಆ ಹಸಿವಿನ ಏನಿದೆ ಕಷ್ಟ ಅವ್ರಿಗೆ ಗೊತ್ತಿದೆ. ಆ ಥರ ಉನ್ನತ ಜ್ಞಾನವನ್ನ, ಉನ್ನತವಾದಂಥ ಅಭ್ಯಾಸಗಳನ್ನ ನೀವು ರೂಢಿಸ್ಕೋಬೇಕು. ಈಗ ಲಾರಿ ಡ್ರೈವರು ಮಗಳು ಸ್ಟೇಟ್ ಫಸ್ಟ್, ಅವರಪ್ಪ ಏನು ಶ್ರೀಮಂತನಲ್ಲ, ಕೂಲಿ ಮಾಡೋರ್ ಮಕ್ಕಳು ಇವತ್ತು ಸ್ಟೇಟಲ್ಲಿ ಫಸ್ಟ್ ಬರ್ತಾ ಇದ್ದಾರೆ. ಆ ಉತ್ತೇಜನ ನೀವು ತಗೊಂಡು ಒಳ್ಳೆ ಅಂಕಗಳನ್ನು ಗಳಿಸಿ ನಿಮಗೆ ಪ್ರಶಸ್ತಿ ಬರಬೇಕು. ಆ ರೀತಿ ನೋಡಿ, ಇವರು ಎಷ್ಟೇ ಕಷ್ಟ ಇದ್ರು, ಬಡತನದಲ್ಲಿ ಹುಟ್ಟಿದ್ರು ಇವರು ಜಿಲ್ಲಾ ಮಟ್ಟದಲ್ಲಿ ಗುರುತಿಸ್ಕೊಂಡಿದ್ದಾರೆ ಶಬರಿ ಟ್ರಸ್ಟಿಂದ. ಆ ಥರದ್ದು ಉನ್ನತವಾದಂಥ ಕಾರ್ಯಗಳು ಅವರಲ್ಲಿ ಇನ್ನೂ ಮುಂದುವರಿಯಲಿ, ಅವರು ಇನ್ನೂ ರಾಜ್ಯ ಮಟ್ಟದವರೆಗೂ ಗುರುತಿಸ್ಕೊಳ್ಳುವಂಥ ವ್ಯಕ್ತಿಗಳಾಗಲಿ ಅಂತೇಳಿ ನಾವು ನಿಮ್ಮೆಲ್ಲರ ಪರವಾಗಿ ನನ್ನ ವೈಯಕ್ತಿಕವಾಗಿ ಆಶೀಸ್ಸುಗಳನ್ನ ಮಾಡ್ತಾ ಆ ವೇದಿಕೆಗೆ ವಂದಿಸ್ತಾ ನನ್ನ ನಾಲ್ಕಾರು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ನಮ್ಮ ಸರ್ಕಾರಿ ಶಾಲೆಗೆ ಅವರ ಕೈಲಾದಷ್ಟು ಸೇವೆಯನ್ನ ಕೊಡ್ತಾ ಇದ್ದಾರೆ. ಇನ್ನಷ್ಟು ಸೇವೆ ಕೊಡಬೇಕು ಅಂತ ಆ, ಅವರಷ್ಟು ಅನುಕೂಲವಾಗಿ ಬೆಳೀಲಿ ಅಂತ ನಾನು ಅವರನ್ನ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ನೆಕ್ಸ್ಟ್ ಶೈಕ್ಷಣಿಕ ವರ್ಷಕ್ಕೆ ಮೊದಲು ಶಾಲೆಗೆ ನಮ್ಮನ್ನೇ ಆಯ್ಕೆ ಮಾಡಿಕೊಳ್ಳಿ ಅಂತ ದಯವಿಟ್ಟು ಅವರನ್ನ ಕೇಳ್ಕೊತಾ ಇದ್ದೀನಿ. ಇಷ್ಟು ಅವಕಾಶ ಮಾಡಿಕೊಟ್ಟಂತ ಈ ವೇದಿಕೆಗೆ ನನ್ನ ಧನ್ಯವಾದ ತಿಳಿಸ್ತಾ ಇದ್ದೀನಿ.